ಇವತ್ತು ಬಂಗಾರಪೇಟೆ ತಾಲೂಕಿನ PLD ಬ್ಯಾಂಕ್ ಚುನಾವಣೆ ಘೋಷಣೆಯಾಗಿ 28, 29 ನಾಮಿನೇಷನ್ಗೆ ಟೈಮ್ ಕೊಟ್ಟಿದ್ರು. ಇವತ್ತು NDA ಅಭ್ಯರ್ಥಿಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ಅಭ್ಯರ್ಥಿಗಳು ಇವತ್ತು ಎಲ್ಲ ಕ್ಷೇತ್ರಕ್ಕೂ ನಾಮಿನೇಷನ್ ಹಾಕಬೇಕು ಅಂತ ಬಂದಿದ್ದೀವಿ. ಈಗಾಗಲೇ ಬಹುತೇಕ ಕ್ಷೇತ್ರಗಳು ನಾವು ನಾಮಿನೇಷನ್ ಹಾಕಿದ್ದೀವಿ. ಮಧ್ಯಾಹ್ನ ಉಳಿದಂಥ ಇನ್ನು ಎರಡು ಕ್ಷೇತ್ರಕ್ಕೂ ನಾವು ನಾಮಿನೇಷನ್ ಹಾಕ್ತೀವಿ. PLD ಬ್ಯಾಂಕ್ ಇತಿಹಾಸ ಮೊದಲಿಂದನೂ ರೈತರ ಒಂದು ಸಂಸ್ಥೆ. ಇಲ್ಲಿನ ದೊಡ್ಡ ದೊಡ್ಡ ನಾಯಕರು ಇಲ್ಲಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಹೋಗಿದ್ದಾರೆ. ಮೊದಲಿಂದನೂ PLD ಬ್ಯಾಂಕ್ JDS ತೆಕ್ಕೆಯಲ್ಲಿತ್ತು. ಕಳೆದ ಎರಡು ಅವಧಿಯಲ್ಲಿ ಕಾಂಗ್ರೆಸ್ ತೆಕ್ಕೆಗೆ ಹೋಗಿದೆ. PLD ಬ್ಯಾಂಕ್ ಹೆಂಗೆ ಅಂದರೆ, ಯಾರು ಅಧಿಕಾರದಲ್ಲಿರ್ತಾರೋ ಅವ್ರಿಗೆ ಅವಕಾಶಗಳು ಹೆಚ್ಚಿರುತ್ತೆ ಯಾವತ್ತು. ಯಾಕಂದ್ರೆ ಅವ್ರಿಗೆ ಯಾರು ಬೇಕೋ, ವೋಟರ್ ಲಿಸ್ಟ್ ಹೆಂಗ್ ಬೇಕೋ ಹಂಗೆ ತಯಾರು ಮಾಡ್ಕೋಬೋದು. ಯಾರಿಗೆ ಎಲಿಜಿಬಲ್ ಮಾಡಬೇಕು ಮಾಡ್ಬೋದು, ಯಾರಿಗೆ ಇನ್ಎಲಿಜಿಬಲ್ ಮಾಡ್ಬೋದು ಮಾಡ್ಬೋದು. ಆದರೂ ಮತದಾರರು ಬುದ್ಧಿವಂತರು. ಯಾರು ಆಯ್ಕೆ ಮಾಡಿದ್ರೆ ನಮಗೆ ರೈತರಿಗೆ ಒಳ್ಳೇದಾಗತ್ತೆ ಅಂತ ಮತದಾರರು ಯೋಚನೆ ಮಾಡ್ತಾರೆ. ಇವತ್ತು ಈ ಚುನಾವಣೆಯನ್ನ ನಮ್ಮ ಕೋಲಾರದ ಸಂಸದರಾದಂಥ ಮಲ್ಲೇಶ್ ಬಾಬು ಅವರು, ಮಾಜಿ ಸಂಸದರಾದಂಥ ಮುನಿಸ್ವಾಮಿ ಅವರು, ಮಾಜಿ ಶಾಸಕರಾದಂಥ ವೆಂಕಟಮುನಿಯಪ್ಪ ಅವರು, ನಾರಾಯಣಸ್ವಾಮಣ್ಣವರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ಸಂಪಂಗ್ ರೆಡ್ಡಿ ಅವರು, JDSನ ಅಧ್ಯಕ್ಷರಾದಂಥ ಮುನ್ರಾಜ್ ಅವರು, ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ನಿವೃತ್ತ DYSP ಆದಂಥ ಶಿವಕುಮಾರ್ ಅವರು, ಮಾಜಿ PLD ಬ್ಯಾಂಕ್ ಅಧ್ಯಕ್ಷರಾದಂಥ ನಮ್ಮ ಉನ್ಕುಂದ ವೆಂಕಟೇಶಣ್ಣವರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಅಧ್ಯಕ್ಷರು, ಹಾಲಿ ಡೈರಿ ಅಧ್ಯಕ್ಷರು ಆದಂಥ ನಮ್ಮ ಮಾರ್ಕಂಡ ಗೌಡ್ರು, ಬೂದಿಕೋಟೆಯ ನಮ್ಮ VSSನ ಅಧ್ಯಕ್ಷರಾದಂಥ ನಮ್ಮ ಸೀತಾರಾಮಣ್ಣವರು, ಮತ್ತು ಹಿಂದಿನ PLD ಬ್ಯಾಂಕ್ ಅಧ್ಯಕ್ಷರಾದಂಥ ನಮ್ಮ ಅನಿಗಾನಹಳ್ಳಿ ಶಂಕರಣ್ಣವರು, ಗುಟ್ಟಳ್ಳಿ ದೇವರಾಜಣ್ಣವರು, ಮಂಜಯ್ಯನವರು, ತಾಲೂಕ್ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂಥ ಅಮರೇಶ್ ಅಣ್ಣವರು, ಪುರಸಭಾ ಸದಸ್ಯರಾದಂಥ ಕಪಾಲಿ ಶಂಕರ್ ಅವರು, ನಮ್ಮ ಆಲಂಬಡಿ ಜ್ಯೋತ್ನಳ್ಳಿಯ VSSನ ಅಧ್ಯಕ್ಷರಾದ ಸತೀಶ್ ಗೌಡರು, ನಮ್ಮ ರಮೇಶ್ ಅವರು, ನಮ್ಮ ಹುಣಸದಲ್ಲಿ ಸೀನಣ್ಣವರು, ನಮ್ಮ ಬಾಲಣ್ಣವರು, ಬೈರೇಗೌಡರು ಎಲ್ಲರೂ ಇವತ್ತು ಒಂದು ಸಭೆ ಮಾಡಿ, ಒಕ್ಕಲಿಗರ ಸಂಘದ ಒಂದು ಕಚೇರಿಯಲ್ಲಿ ಸಭೆ ಮಾಡಿ, ನಾವು NDA ಅಭ್ಯರ್ಥಿಗಳು ಯಾರಿದ್ದೀವಿ ಒಮ್ಮತವಾಗಿ ಆಯ್ಕೆ ಮಾಡಬೇಕು, ಯಾವುದೇ ಥರ ಗೊಂದಲ ಬರಬಾರ್ದು ನಮ್ಮಲ್ಲಿ, ರಾಜ್ಯದಲ್ಲಿ ಹೆಂಗೆ ನಾವು ಒಗ್ಗಟ್ಟಿದ್ವಿ ಅದೇ ಥರ ಇಲ್ಲೂ ಕೂಡ ಒಗ್ಗಟ್ಟಿರಬೇಕು ಅಂತ ಮಾತಾಡಿ ಇವತ್ತು ಸೂಕ್ತವಾದ ಅಭ್ಯರ್ಥಿಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ.
ಮತದಾರರು ಬುದ್ಧಿವಂತರಿದ್ದಾರೆ. ಮತದಾರರಿಗೆ ಯಾರು ಓಟ್ ಹಾಕಿದ್ರೆ ಸಂಸ್ಥೆನ ಚೆನ್ನಾಗಿ ಎಳ್ಕೊಂಡು ಹೋಗ್ತಾರೆ ಅಂತ ಮತದಾರರಿಗೆ ಗೊತ್ತು. ಖಂಡಿತವಾಗ್ಲೂ ನಮ್ಗೆ ವಿಶ್ವಾಸ ಇದೆ. ಏನು 9 ಕ್ಷೇತ್ರಗಳು ನಮ್ಮ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೋ 9 ಕ್ಷೇತ್ರದಲ್ಲೂ ಕೂಡ NDA ಅಭ್ಯರ್ಥಿಗಳು ಜಯಶೀಲರಾಗ್ತಾರೆ ಅಂತ ನನಗೆ ಭರವಸೆ ಇದೆ. ಇದೊಂದು ಸಂಸ್ಥೆ ರೈತರ ಸಂಸ್ಥೆ ಇರೋದ್ರಿಂದ ಹೆಚ್ಚಿಗೆ ರಾಜಕೀಯ ಬೆರೆಸೋದು ಬೇಡ. ರೈತರನ್ನ ಮನವೊಲಿಸಿ ಓಟ್ ತಗೋಬೇಕು ಅಂತ ನಾವು ಮನವಿ ಮಾಡಿ ಪ್ರತಿಯೊಂದು ಮತದಾರರ ಹತ್ರ ನಮ್ಮ ಮುಖಂಡರು ಹೋಗ್ಬೇಕು ಅಂತ ನಾವು ತೀರ್ಮಾನ ಕೈಗೊಂಡಿದ್ದೀವಿ.
ಅಂದ್ರೆ ಯಾರಿಗೂ ಮಾಹಿತಿಗಳಿಲ್ದಿರ ಅವರವರಷ್ಟು ಒಳಗಡೆನೆ ಮಾಡ್ಕೊಂಡು ಮಾಡಿದಾರೆ. ಈಗ ನೀವು ಮತದಾರ ಪಟ್ಟಿ ನೋಡಿ, ಒಂದೊಂದು ಕ್ಷೇತ್ರದಲ್ಲಿ 40 ಜನ, 30 ಜನ, 60 ಜನ ಅಂತ ಇರ್ಬೇಕಂತಂದ್ರೆ ಅದು ಯಾಕೆ ಹಸ್ತಕ್ಷೇಪ ಆಗಿಲ್ಲ ಅನ್ನೋದು ನೀವು ತಿಳ್ಕೊಬೇಕಾಗ್ತದೆ.
ನೋಟಿಸ್ ಕೊಟ್ಟಿದ್ದಾರಲ್ವ, ಎರಡು ಸರಿ ನೋಟಿಸ್ ಕೊಟ್ಟಿದ್ದಾರೆ.
ಅದು ಈಗ ನಾನು ಹೇಳ್ತೀನಲ್ಲ, ಈ ನೋಟಿಸ್ ಕೊಡೋ ವ್ಯವಹಾರಗಳು ಸಾಕಷ್ಟು ಜನ ಗೊತ್ತಿದೆ.
ನಮ್ಗೆಲ್ಲ ನೋಟಿಸ್ ಬಂದಿಲ್ಲ.
ಅಲ್ಲಲ್ಲ, ನೋಟಿಸ್ ಕೊಡೋ ವ್ಯವಹಾರಗಳು ಚೆನ್ನಾಗಿ ಗೊತ್ತಿದೆ, ಅಧಿಕಾರಿಗಳು ಯಾವ ರೀತಿ ನೋಟಿಸ್ ಕೊಡ್ತಾ ಇದೆ ಅಂತ. ಬಹುಶಃ ಇಲ್ಲಿ ನಮ್ಮ ಒಕ್ಕಲಿಗರ ಸಂಘಕ್ಕೂ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅದೇನು ರಾತ್ರಿ ರಾತ್ರಿ ಬಂದಲ್ಲೆಲ್ಲ ಒಂದು ಚೀಟಿ ಅಂಟಿಸ್ಬಿಟ್ಟು ಹಿಂಗ್ ಹೋಗ್ತಾ ಇದಾರೆ.
ಅಂಟಿಸ್ಬಿಟ್ರು.
ಇಲ್ಲೂ ಅದೇ ತರ ನಡೆದಿರೋದು. ಅವ್ರು ಏನ್ ಬೇಕು ದಾಖಲೆಗಳನ್ನ ಯಾವ ರೀತಿಯಲ್ಲಿ ವ್ಯವಸ್ಥಿತವಾಗಿ ಇಟ್ಕೊಂಡು ಅವರ ಒಂದು ಗೌಪ್ಯತೆನ ಕಾಪಾಡ್ಕೊಂಡು ಯಾವ ರೀತಿಯಲ್ಲಿ ವ್ಯವಸ್ಥಿತ ಸಂಚು ಮಾಡ್ಬೇಕು ಆ ತರ ಮಾಡ್ಕೊಂಡಿದ್ದಾರೆ. ಎಲ್ಲನೂ ಸಹ ನಾನು ಹೇಳ್ಬೋದು, ನಾನು ನೋಟಿಸ್ ಕೊಟ್ಟಿದ್ದೀನಿ ಅವ್ರಿಗೆ ಸಿಕ್ಕಿಲ್ಲ ಅಥವಾ ಇನ್ನೊಂದು. ಈಗ ಒಂದು ಸಂಸ್ಥೆ ಅಂತ ಹೇಳಿದ್ರೆ ಅಲ್ಲಿ ಒಂದು ರಿಜಿಸ್ಟರ್ ಆಗಿದೆ, ನೋಟಿಸ್ ಕೊಡ್ಬೇಕಾದ್ರೆ ಸೆಕ್ರೆಟರಿ ಇರ್ತಾರೆ, ಅಧ್ಯಕ್ಷರು ಇರ್ತಾರೆ, ಫೋನ್ ನಂಬರ್ ಇದೆ, ಎಲ್ಲ ಇದೆ. ಆದ್ರೆ ಒಂದೆಲ್ಲ ರಾತ್ರಿ ಒಂದು ಅಂಟಿಸ್ಬಿಟ್ಟು ನಾವು 3 ನೋಟಿಸ್ ಕೊಟ್ಟಿದ್ದೆ. ನೀವು ಅದಕ್ಕೆ ಲೆಕ್ಕ ಹಾಕೊಂಡ್ರೆ ನಾವು ನೋಟಿಸ್ಗೆ ರಿಪ್ಲೈ ಕೊಟ್ಟಿದಾಗೂ ಸಹ ಅವ್ರಿಗೆ ಇನ್ನೂ ಗೊತ್ತಿಲ್ಲ. ನೀವು ಫಸ್ಟ್ ನೋಟಿಸ್ ಕೊಟ್ರಿ ರಿಪ್ಲೈ ಕೊಟ್ಟಿಲ್ಲ, ಸೆಕೆಂಡ್ ನೋಟಿಸ್ ಕೊಟ್ರಿ ರಿಪ್ಲೈ ಕೊಟ್ಟಿಲ್ಲ, ಮೂರನೇ ನೋಟಿಸ್ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲಾನು ದಾಖಲೆಗಳನ್ನ ವ್ಯವಸ್ಥಿತವಾಗಿ ಕೊಟ್ಟಿದೆ. ಅದೇ ರೀತಿ ಇಲ್ಲೂ ನಡ್ಕೊಂಡು ಹೋಗಿರೋದು. ಅದನ್ನ ನಾವು ಸುಮ್ಮನೆ ಅದನ್ನ ಒಂದು ಕಾಂಟ್ರವರ್ಸಿ ಅಂತ ಮಾತಾಡೋದು ಬೇಡ. ಆಯ್ತು, ಮತದಾರ ಇದ್ದಾರೆ, ಏನ್ ತೀರ್ಮಾನ ಮಾಡ್ತಾರೆ ಅದ್ರ ಮೇಲೆ ನಾವು ಹೋಗೋಣ.
ಈಗ ಸ್ಟೇ ಸ್ಟೇ
ಇಲ್ಲ, ಅದು ಸ್ಟೇ ತಗೊಳ್ಳೋದು ಅಥವಾ ಇನ್ನೊಂದು ಇದು ವ್ಯವಸ್ಥಿತವಾಗಿ ನಡೆಯೋದು ಅಂತ ಬೇರೆ ವಿಚಾರ. ಕಾಲಾವಕಾಶ ಕಡಿಮೆ ಇರೋದ್ರಿಂದ ಅದು ಆಗುವವುಗಳನ್ನ ನಾವು ವಿಚಾರ ಮಾಡ್ಕೊಂಡು ಬೇಡ, ಕೋರ್ಟ್ಗೆ ಯಾಕೆ ಹೋಗ್ಬೇಕು, ಇಲ್ಲೇ ಜನಗಳ ಮಧ್ಯದಲ್ಲೇ ಹೋರಾಟ ಮಾಡಿ ಜನಗಳ ಮಧ್ಯದಿಂದಾನೇ ಜಯ ಪಡ್ಕೊಳ್ಳೋಣ ಅಂತ ಯೋಚನೆ ಮಾಡಿ ನಾವು ಜನಗಳ ಹತ್ರನೇ ಹೋಗ್ತೀರಿ. ನ್ಯಾಯಾಲಯಕ್ಕೆ ಏನ್ ಬೇಕಾಗಿಲ್ಲ, ಜನಗಳ ತಾನೇ ನಮಗೆ ತೀರ್ಪು ಕೊಡೋರು, ಆದ್ರಿಂದ ಜನಗಳ ಹತ್ರನೇ ಹೋಗ್ತೀವಿ.
Right sir.
JDS ಮತ್ತೆ BJP ಮತ್ತೆ ಎಲ್ಲ ನಾಯಕರುಗಳು ಸಹ ಸೇರಿ ಒಗ್ಗಟ್ಟಿಂದ ದುಡಿದು ನಾವು ನಮ್ಮ ಶಕ್ತಿ ಏನಂತ ನಾವು ಈ ಚುನಾವಣೆಯಲ್ಲಿ ಖಂಡಿತವಾಗಿ ತೋರಿಸ್ತೀರಿ. ನಮಗೆ 9 ಕ್ಷೇತ್ರಗಳಲ್ಲಿ ನಾವು ಹೆಚ್ಚಿನ ಆಸಕ್ತಿ ಇಟ್ಕೊಂಡಿರೋದ್ರಿಂದ 7 ಕ್ಷೇತ್ರಗಳಲ್ಲಿ ಗೆದ್ದೇ ಗೆಲ್ತೀರಿ. ಇನ್ನೆರಡು ಕ್ಷೇತ್ರಗಳಲ್ಲಿ ಅವಕಾಶ ಇದೆ, ಅದನ್ನು ಸಹ ಗೆಲ್ತೀರಿ ಅನ್ನೋ ಒಂದು ಭರವಸೆ ಇದೆ ಅಂತೇಳಿ ನಿಮ್ಮೆಲ್ಲರಿಗೂ ಈ ರೀತಿ ಮಾಧ್ಯಮ ಮುಖಾಂತರ ಎಲ್ಲ ಮತದಾರರಿಗೂ ಸಹ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಮತ್ತು ಎಲ್ಲ ಬಂಗಾರಪೇಟೆಯ ಒಂದು PLD ಬ್ಯಾಂಕ್ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಮತದಾರರಿಗೂ ಸಹ ನಾನು ವೈಯಕ್ತಿಕವಾಗಿ ವಿನಂತಿ ಮಾಡ್ತೀನಿ. ನಮ್ಮ NDA ಅಭ್ಯರ್ಥಿಗಳು ಯಾರಿದ್ದಾರೆ ಅವರಿಗೆ ನಿಮ್ಮ ಮನಸ್ಫೂರ್ತಿಯಾದಂಥ ಮತನ ಕೊಟ್ಟು ನಮ್ಮನ್ನು ಜಯಶೀಲರನ್ನಾಗಿ ಮಾಡಬೇಕಂತ ಒಂದು ಮನವಿ ಮಾಡ್ತೀನಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.